ಎಲ್ಲರಿಗೂ ನಮಸ್ಕಾರ. ಚುನಾವಣೆಯಲ್ಲಿ ಮತ ಚಲಾಯಿಸುವುದು ಪ್ರತಿಯೊಬ್ಬ ನಾಗರಿಕನ ಪ್ರಜೆಯ ಹಕ್ಕು. ಭಾರತೀಯರು ತಮ್ಮ ಹಕ್ಕುಗಳ ಬಗೆಗೆ ಭಾಳ ಭಾಳ ಗಟ್ಟಿಯಾಗಿ ಮಾತನಾಡ್ತಾ ಇರ್ತಾರೆ. ತಮ್ಮ ಹಕ್ಕು ಬಾಧ್ಯತೆಗಳ ಬಗೆಗೆ ಮಾತನಾಡುವ ಅನೇಕರು ಚುನಾವಣೆಯಲ್ಲಿ ಮತವನ್ನು ಚಲಾಯಿಸುವುದಿಲ್ಲ. ಸಂವಿಧಾನ ನಮಗೆ ಹಕ್ಕುಗಳನ್ನು ನೀಡಿದ ಹಾಗೆ ಕರ್ತವ್ಯಗಳನ್ನು ಕೂಡ ನೀಡಿದೆ. ನಮಗೆ ನಮ್ಮ ಹಕ್ಕುಗಳ ಬಗೆಗೆ ಎಚ್ಚರಿಕೆ ಇರಬೇಕು, ಪ್ರಜ್ಞೆ ಇರಬೇಕು, ಸರಿಯಾದದ್ದು. ಆದರೆ ಅದೇ ಹೊತ್ತಿಗೆ ನಮ್ಮ ಕರ್ತವ್ಯದ ಬಗೆಗೆ ನಮಗೆ ಗೊತ್ತಿರಬೇಕು. ಅದರ ಬಗ್ಗೆಯೂ ಕೂಡ ನಮಗೆ ಒಂದು ಸಣ್ಣ ಪ್ರಮಾಣದ ಎಚ್ಚರ ಇರಬೇಕು. ಅನೇಕ ಜನರು, ಕಲಾವಿದರು, ಲೇಖಕರು, ನಮ್ಮ ಬುದ್ಧಿಜೀವಿಗಳು ಕೇವಲ ಹಕ್ಕಿನ ಬಗೆಗೆ, ಹಕ್ಕು ಬಾಧ್ಯತೆಗಳ ಬಗೆಗೆ ಮಾತನಾಡುತ್ತಾರೆ ಹೊರತು ಕರ್ತವ್ಯದ ಬಗೆಗೆ ಮಾತನಾಡುವುದಿಲ್ಲ. ಅಧಿಕಾರಿಗಳು, ರಾಜಕಾರಣಿಗಳು ಮಾತುಗಳನ್ನು ಬಿಟ್ಟು ಬಿಡಿ. ದಿನನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಬಹಳ ಗಟ್ಟಿ ಧ್ವನಿಯಲ್ಲಿ ಮಾತನಾಡುವ ಅನೇಕ ಜನ ಪ್ರಾಧ್ಯಾಪಕರು ತಮ್ಮ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ. ಒಬ್ಬ ಪ್ರಾಧ್ಯಾಪಕ ಮೊದಲು ಮಾಡಬೇಕಾದ ಕೆಲಸ ಅಂತಂದರೆ ವೇಳಾಪಟ್ಟಿಗೆ ಅನುಗುಣವಾಗಿ ತರಗತಿಗಳಿಗೆ ಹೋಗಿ ಪಾಠವನ್ನು ಮಾಡಬೇಕು. ಸುಮ್ಮನೆ ತರಗತಿಗಳಿಗೆ ಹೋಗಿ ರಾಜಕಾರಣದ ಚರ್ಚೆ ಮಾಡೋದಲ್ಲ, ಅಥವಾ ಯಾವುದೋ ಒಂದು ಕೆಟ್ಟ ವಿಚಾರವನ್ನು ಮಕ್ಕಳ ತಲೆಯಲ್ಲಿ ಹಾಕುವುದಲ್ಲ. ಪಠ್ಯಕ್ರಮಕ್ಕೆ ಅನುಗುಣವಾಗಿ ತಕ್ಕ ಸಿದ್ಧತೆಯನ್ನು ಮಾಡಿಕೊಂಡು ತರಗತಿಯಲ್ಲಿ ಮಕ್ಕಳಿಗೆ 1 ಗಂಟೆ ಪಾಠವನ್ನು ಮಾಡಬೇಕು. ಎಷ್ಟು ಜನ ಶಿಕ್ಷಕರು ಪಾಠವನ್ನು ಮಾಡ್ತಾರೆ? ಮೊದಲನೇದು, ಅವರು ನಿಯಮಿತವಾಗಿ ಕಾಲೇಜುಗಳಿಗೆ, ವಿಶ್ವವಿದ್ಯಾಲಯಕ್ಕೆ ಬರುವುದಿಲ್ಲ. ಬಂದರೂ ನಿಯಮಿತವಾಗಿ ತರಗತಿಗಳಿಗೆ ಹೋಗುವುದಿಲ್ಲ. ತರಗತಿಗಳಿಗೆ ಹೋದರೂ ಕೂಡ ಸರಿಯಾಗಿ ಪಾಠವನ್ನು ಮಾಡೋದಿಲ್ಲ. ಏಕೆ ಶಿಕ್ಷಕರು ಪಾಠವನ್ನು ಮಾಡೋದಿಲ್ಲ ಅಂತ ಅನೇಕ ಅನೇಕ ಬಾರಿ ಅಧಿಕಾರಿಗಳು ಕೇಳೋದಿಲ್ಲ. ಯಾವನೋ ಒಬ್ಬ ಅಧಿಕಾರಿ ಕೇಳಿದಾಗ ಎಲ್ಲ ಶಿಕ್ಷಕರು ಅಥವಾ ಅನೇಕ ಶಿಕ್ಷಕರು ಅವನ ಮೇಲೆ ದಾಳಿಯನ್ನು ಮಾಡುವ, ಅವನ ತೇಜೋವಧೆ ಮಾಡುವ ಕೆಲಸವನ್ನು ಮಾಡ್ತಾರೆ. ಮಕ್ಕಳಿಗೆ ಪಾಠವೇ ಬೇಕಾಗಿಲ್ಲ, ವಿದ್ಯಾರ್ಥಿಗಳಿಗೆ ಪಾಠವೇ ಬೇಕಾಗಿಲ್ಲ. ಅವರಿಗೆ ಶಿಕ್ಷಕ ಪಾಠ ಹೇಳಲು ಶಿಕ್ಷಕ ಬರದೇ ಇದ್ದರೆ ಅವರಿಗೆ ಸಂತೋಷ.
ಪಾಲಕರು ತಮ್ಮ ಮಕ್ಕಳ ಬಗೆಗೆ ಬಹಳ ಖಚಿತಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಮಗ ಮನೆಯಿಂದ ಹೋದರೆ ಸಾಕು, ಮಗಳು ಮನೆಯಿಂದ ಹೋದರೆ ಸಾಕು, ಅಥವಾ ಒಂದು ವಿಶ್ವವಿದ್ಯಾಲಯಕ್ಕೆ, ಉನ್ನತ ಶಿಕ್ಷಣ ಸಂಸ್ಥೆಗೆ ಸೇರಿದರೆ ಸಾಕು, ಅವ್ರನ್ನ ಹಾಸ್ಟೆಲ್ದಲ್ಲಿ ಇಟ್ಟು ಅವ್ರಿಗೆ ಹಣ ಕೊಟ್ಟು ಬಂದುಬಿಡ್ತಾರೆ. ಆದರೆ ಆ ಮಗ, ಮಗಳು ವಿಶ್ವವಿದ್ಯಾಲಯದ ಆವರಣದಲ್ಲಿ ಅಧ್ಯಯನ ಮಾಡ್ತಾ ಇದ್ದಾಳೆ ಇಲ್ವೋ, ಹೇಗೆ ಮಾಡ್ತಾ ಇದ್ದಾಳೆ, ಅಥವಾ ಅಧ್ಯಯನ ಬಿಟ್ಟು ಇನ್ನೇನು ಮಾಡ್ತಾ ಇದ್ದಾರೆ, ಇದರ ಬಗೆಗೆ ಪ್ರಶ್ನೆಯನ್ನು ಮಾಡೋದಿಲ್ಲ. ಶಿಕ್ಷಕರು, ಅನೇಕ ಜನ ಜವಾಬ್ದಾರಿಯುತ ಶಿಕ್ಷಕರು ಇದ್ದಾರೆ. ಅವರು ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಮಾಡಿದರೆ ಅವ್ರು ಕೇಳ್ತಾರೆ, ನಾವು ವಯಸ್ಕರು, ನಮಗೆ ನಮ್ಮ ಭವಿಷ್ಯದ ಬಗ್ಗೆ ಗೊತ್ತಿದೆ, ನಮಗೆ ನಮ್ಮ ವ್ಯಕ್ತಿತ್ವವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎಂಬುದು ಗೊತ್ತಿದೆ, ನಮಗೆ ನಮ್ಮ ಪಾಲಕರೇ ಪ್ರಶ್ನೆ ಮಾಡೋದಿಲ್ಲ, ನೀವ್ಯಾರು ಪ್ರಶ್ನೆ ಮಾಡೋದು ಅಂತ ಕೇಳ್ತಾರೆ. ಹೀಗಾಗಿ ಸಾಮಾನ್ಯವಾಗಿ ಶಿಕ್ಷಕರು ತೊಂದರೆಯಲ್ಲಿ ಸಿಲುಕಲಿಕ್ಕೆ ಇಷ್ಟಪಡೋದಿಲ್ಲ, ಅವರು ಕೇಳೋದಿಲ್ಲ. ಸೊ ಯಾರು ವಿದ್ಯಾರ್ಥಿಗಳ ಶಿಕ್ಷಣದ ಬಗೆಗೆ, ಅವರ ಪ್ರಗತಿಯ ಬಗೆಗೆ ನಿಗಾ ಇಡಬೇಕು? ಈ ಜವಾಬ್ದಾರಿ ಯಾರ್ದು? ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಬಹಳ ಸಮಸ್ಯೆಗಳು ಇವೆ. ಇದಕ್ಕೆ ನಾನು ಕೇವಲ ಸರ್ಕಾರವನ್ನು ಹೊಣೆಯನ್ನಾಗಿ ಮಾಡುವುದಿಲ್ಲ. ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು. ಆದರೆ ಶಿಕ್ಷಣದ ಆಡಳಿತ ವರ್ಗ, ಶಿಕ್ಷಣ ಸಂಸ್ಥೆಗಳ ಆಡಳಿತ ವರ್ಗ, ಶಿಕ್ಷಕರು, ಪಾಲಕರು ಕುಳಿತುಕೊಂಡು ವಿಚಾರ ಮಾಡಿ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ರಕ್ಷಣೆ ಮಾಡಬೇಕಾಗಿದೆ. ಇದಲ್ಲದೆ ಅನೇಕ ಸಮಸ್ಯೆಗಳು ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಇವೆ. ನಮ್ಮ ಜಾತ್ಯತೀತತೆ ಯಾವ ಮಟ್ಟಕ್ಕೆ ಹೋಗಿ ಮುಟ್ಟಿದೆ ಅಂತಂದರೆ, ನೀವು ಭಾರತದ ಬಗೆಗೆ, ಭಾರತೀಯ ಪರಂಪರೆಯ ಬಗೆಗೆ, ಭಾರತೀಯ ಪಠ್ಯಗಳ ಬಗೆಗೆ ಮಾತನಾಡಬಾರ್ದು, ಅಪ್ಪಿತಪ್ಪಿ ನಿಮ್ಮ ನಾಲಿಗೆಯ ಮೇಲೆ ಸರಸ್ವತಿ ಬರಬಾರ್ದು, ಯಾವುದೇ ಭಾರತೀಯ ಯಾವುದೇ ಪಾರಂಪರಿಕ ಆಚರಣೆಗಳನ್ನು ವಿಶ್ವವಿದ್ಯಾಲಯದ ಆವರಣದಲ್ಲಿ ಮಾಡಬಾರ್ದು. ಇದು ಅನೇಕ ನಿರ್ಬಂಧನೆಗಳು ನಾವು ಹೇರಿಕೊಂಡಿದ್ದೇವೆ. ನಾವೆಲ್ಲರೂ ಜಾತ್ಯತೀತವಾಗಿರಬೇಕು. ಶಿಕ್ಷಣ ಸಂಸ್ಥೆಗಳಿಗೆ ಎಲ್ಲ ಜಾತಿಗಳ, ಧರ್ಮದ ವಿದ್ಯಾರ್ಥಿಗಳು ಕಲಿಯಲು ಬರ್ತಾರೆ ಅನ್ನುವ ಎಚ್ಚರ ಇಟ್ಕೊಂಡಿರಬೇಕು. ಆದರೂ ಕೂಡ ಒಂದು ದೇಶ, ಭಾರತ ಒಂದು ದೇಶ, ಇದಕ್ಕೆ ತನ್ನದೇ ಆದ ಇತಿಹಾಸ ಇದೆ, ಪರಂಪರೆ ಇದೆ, ತನ್ನದೇ ಆದಂಥ ಸಾಂಸ್ಕೃತಿಕ ಪರಂಪರೆ ಇದೆ, ವೈಭವ ಇದೆ, ಇತಿಹಾಸ ಇದೆ, ಕಲೆಗಳಿವೆ. ಇದರ ಬಗೆಗೆ ನಮ್ಮ ಮಕ್ಕಳಿಗೆ ಪರಿಚಯ ನಾವು ಮಾಡಿಕೊಡೋದು ಬೇಡವೇ?
ನೋಡಿ, ಉದಾಹರಣೆಗೆ ಇಂಗ್ಲೀಷ್ ವಿಭಾಗದಲ್ಲಿ ನಾವು ಇಂಗ್ಲೆಂಡಿನ ಬಗ್ಗೆ, ಇಂಗ್ಲೆಂಡಿನ ಸಂಸ್ಕೃತಿಯ ಬಗೆಗೆ, ಇತಿಹಾಸದ ಬಗೆಗೆ, ಇಂಗ್ಲೆಂಡ್ ಆಗಿರ್ಬೋದು, ಅಮೇರಿಕ ಆಗಿರ್ಬೋದು, ಇಡೀ ಜಗತ್ತಿನ ಸಾಹಿತ್ಯ, ಸಂಸ್ಕೃತಿ, ಸಂವಿಧಾನಗಳ ಬಗೆಗೆ ನಾವು ಮಾತನಾಡ್ತೇವೆ. ಆ ಎಲ್ಲ ಧರ್ಮಗಳ ಬಗ್ಗೆಯೂ ಮಾತಾಡ್ತೇವೆ. ಉದಾಹರಣೆಗೆ ನಾವು ಬೈಬಲ್ ಬಿಟ್ಟು, ಕ್ರೈಸ್ತನನ್ನು ಬಿಟ್ಟು ಇಂಗ್ಲೀಷ್ ಸಾಹಿತ್ಯವನ್ನು ಚರ್ಚೆ ಮಾಡಲಿಕ್ಕೆ ಆಗೋದೇ ಇಲ್ಲ. ಅದನ್ನು ಮಾಡ್ತಾ ಇರ್ತೇವೆ, ಅದು ಸರಿ. ಆದರೆ ಭಾರತೀಯ ರಾಮಾಯಣ ಮತ್ತು ಮಹಾಭಾರತದ ಬಗ್ಗೆ ನಾವು ಯಾಕೆ ಪಾಠ ಮಾಡಬಾರ್ದು? ರಾಮಾಯಣ ಮತ್ತು ಮಹಾಭಾರತದ ಕುರಿತು ಪಾಠ ಮಾಡುವಾಗ ರಾಮನ ಬಗೆಗೆ, ಕೃಷ್ಣನ ಬಗೆಗೆ ನಾವು ಮಾತನಾಡಬೇಕಾಗ್ತದೆ. ಕ್ರೈಸ್ತನ ಬಗೆಗೆ, ಬೇರೆ ಬೇರೆ ಧರ್ಮದ ಬಗೆಗೆ, ಧರ್ಮಗುರುಗಳ ಬಗೆಗೆ ಮಾತನಾಡಿದರೆ ತಪ್ಪಲ್ಲ. ಕೃಷ್ಣನ ಬಗೆಗೆ, ರಾಮನ ಬಗೆಗೆ ಮಾತನಾಡಿದರೆ ಹೇಗೆ ತಪ್ಪಾಗ್ತದೆ? ಯಾಕೆ ಮಕ್ಕಳು ಅನ್ಯತಾ ಭಾವಿಸಲಿಕ್ಕೆ ಸಾಧ್ಯ ಇದೆ? ಇದು ಮಕ್ಕಳ ಸಮಸ್ಯೆ ಅಲ್ಲ, ವಿದ್ಯಾರ್ಥಿಗಳ ಸಮಸ್ಯೆ ಅಲ್ಲ. ಇದು ಕೆಲವು ಜನ ಬುದ್ಧಿಜೀವಿ ಪ್ರಾಧ್ಯಾಪಕರ ಸಮಸ್ಯೆ. ಅವರು ಇದರ ಹಿಂದೆ ಒಂದು ದೊಡ್ಡ ಆದರ್ಶ ಅನ್ನೋದೇನಿಲ್ಲ, ದೊಡ್ಡ ಆದರ್ಶ ಇಲ್ಲ, ಯಾವ ಆದರ್ಶವೂ ಇಲ್ಲ. ಇದು ಒಂದು ಸರಿಯಾಗಿ ಪಾಠ ಮಾಡದ, ಸರಿಯಾಗಿ ಅಧ್ಯಯನ ಮಾಡದ, ಸರಿಯಾಗಿ ಕೆಲಸ ಮಾಡದವರಿಗೆ ಇದು ಒಂದು ನೆಪ. ಈ ನೆಪದಲ್ಲಿ ವಿಶ್ವವಿದ್ಯಾಲಯದಲ್ಲಿ ಅರಾಜಕತೆ ಸೃಷ್ಟಿ ಮಾಡುವುದು, ವಿದ್ಯಾರ್ಥಿಗಳನ್ನು ಅಧಿಕಾರಿಗಳ ವಿರುದ್ಧ ಎತ್ತಿಕಟ್ಟುವುದು, ವಿದ್ಯಾರ್ಥಿಗಳು ಸರ್ಕಾರದ ವಿರುದ್ಧ ಅಥವಾ ದೇಶದ ವಿರುದ್ಧ ಘೋಷಣೆಗಳನ್ನು ಕೂಗುವ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡೋದು, ಹೀಗಾಗಿ ಇಡೀ ವಾತಾವರಣ ಕಲುಷಿತಗೊಳಿಸುವುದು. ಇದು ಸಾಮಾನ್ಯ ಜನರು ಕಟ್ಟುವ ತೆರಿಗೆಯ ಹಣದಿಂದ ಶಿಕ್ಷಣ ಸಂಸ್ಥೆಗಳು ನಡೀತಾ ಇವೆ. ಸಾರ್ವಜನಿಕರ ಹಣದಿಂದ ಶಿಕ್ಷಣ ಸಂಸ್ಥೆಗಳು ನಡೀತಾ ಇದ್ದಾವೆ. ಹೀಗಾಗಿ ಸಾರ್ವಜನಿಕರು ಇದರ ಬಗ್ಗೆ ವಿಚಾರ ಮಾಡಬೇಕು. ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಕಾಪಾಡಿಕೊಳ್ಳುವ ಮತ್ತು ರಕ್ಷಿಸುವ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಉನ್ನತ ಶಿಕ್ಷಣಗಳ ಅಭಿವೃದ್ಧಿಯ ಸಲುವಾಗಿ ಮತ್ತು ಉನ್ನತ ಶಿಕ್ಷಣ ಸಂಸ್ಥೆಗಳ ಗುಣಮಟ್ಟ ಕಾಪಾಡಿಕೊಳ್ಳುವುದರ ಸಲುವಾಗಿ, ವಿದ್ಯಾರ್ಥಿಗಳಿಗೆ ಅನೇಕ ರೀತಿಯ ಶೈಕ್ಷಣಿಕ ಅನುಕೂಲತೆಗಳನ್ನು ಒದಗಿಸುವ ಸಲುವಾಗಿ UGC, University Grants Commission ಏನಿದೆಯಲ್ಲ, UGC ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದೆ. ಕಳೆದ 5-6 ವರ್ಷಗಳಲ್ಲಿ UGC ಅನೇಕ ಸುಧಾರಣೆಗಳನ್ನು ತಂದಿದೆ, ಅನೇಕ ಹೊಸ ಹೊಸ ಯೋಜನೆಗಳನ್ನು ರೂಪಿಸಿದೆ. ನೂತನ ಶಿಕ್ಷಣ, ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಅನುಗುಣವಾಗಿ ಅನೇಕ ಸುಧಾರಣೆಗಳನ್ನು ತೆಗೆದುಕೊಂಡು ಬಂದಿದೆ. ಸರ್ಕಾರಗಳು ಕೂಡ ತಕ್ಕ ಮಟ್ಟಿಗೆ, ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಒಂದು ನೀತಿಯನ್ನು ರೂಪಿಸಿದೆ ಮತ್ತು ಆ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೊಳಿಸಲು ಅಗತ್ಯವಾಗಿ ಬೇಕಾದ ಸೌಕರ್ಯಗಳನ್ನು ಒದಗಿಸಲು ಕೂಡ ಸಿದ್ಧವಿದೆ.
ಸೊ ನಾನು ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಂತಂದರೆ, ಈ ಎಲ್ಲ ಸೌಕರ್ಯಗಳು, ಸೌಲಭ್ಯಗಳು ದೇಶದ ಬಲವರ್ಧನೆಗಾಗಿ, ದೇಶದ ಅಭಿವೃದ್ಧಿಗಾಗಿ, ದೇಶದ ಸುಸ್ಥಿರತೆಗಾಗಿ, ಸುವ್ಯವಸ್ಥೆಗಾಗಿ ಬಳಕೆಯಾಗಬೇಕು. ವಿದ್ಯಾರ್ಥಿಗಳ ಮೇಲೆ ದೇಶ ನಿಂತಿದೆ, ಯುವಜನರ ಮೇಲೆ ದೇಶ ನಿಂತಿದೆ. ಈ ದೇಶವನ್ನು ಕಟ್ಟುವ, ಈ ದೇಶವನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗುವ ಒಂದು ಹೊಣೆಗಾರಿಕೆ ನಮ್ಮ ಮಕ್ಕಳ ಮೇಲಿದೆ, ವಿದ್ಯಾರ್ಥಿಗಳ ಮೇಲಿದೆ. ಹೀಗಾಗಿ ವಿದ್ಯಾರ್ಥಿಗಳು ಈ ಒಡಕಿನ ಮಾತನಾಡುವ ಮತ್ತು ಈ ಡಿವಿಸಿವ್ ಫೋರ್ಸಸ್ ಏನಿದಾವಲ್ಲ, ವಿಚಿತ್ರಕಾರಿ ಶಕ್ತಿಗಳ ಅರಾಜಕರ ಮಾತುಗಳನ್ನು ವಿದ್ಯಾರ್ಥಿಗಳು ಕೇಳಬಾರ್ದು. ದೇಶದ ಬಗೆಗೆ ಅಪಾರವಾದ ಪ್ರೀತಿಯನ್ನು ಬೆಳೆಸ್ಕೊಳ್ಬೇಕು. ಹೊಸ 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 ದೇಶದ ಅಭಿವೃದ್ಧಿಗಾಗಿ ಹೊಸ ಹೊಸ ಯೋಜನೆಗಳನ್ನು ರೂಪಿಸಬೇಕು ಮತ್ತು ತಮ್ಮ ಎಲ್ಲ ಶಕ್ತಿಯನ್ನು, ಸಾಮರ್ಥ್ಯವನ್ನು, ತಮ್ಮ ಸೃಜನಶೀಲ ಕ್ರಿಯಾಶೀಲ ಶಕ್ತಿಯನ್ನು ದೇಶದ ಅಭಿವೃದ್ಧಿಗಾಗಿ, ದೇಶದ ಸುವ್ಯವಸ್ಥೆಗಾಗಿ, ಸುಸ್ಥಿರತೆಗಾಗಿ ಬಳಸಬೇಕು. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಸೇರಿ ಕೆಲಸ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ದೇಶಕ್ಕೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್.